ಅಪ್ಪಯ್ಯ ನೋಡಿಲ್ಲಿ, ಅಮ್ಮನ ಜೊತೆ ನಾನು ಬಂದೀನಿ.
ಅಲ್ಲಲ್ಲೇ ನನ್ನ ಮಗಳು ಬಂದ್ಬಿಟ್ಟೈತಿ ಇವತ್ತು, ಅವ್ರ ಅಮ್ಮನ ಜೊತೆ ರೊಟ್ಟಿ ಎತ್ಕೊಂಡು. ಯಾವಾಗ ಬಂದೆ ಮಗಳೇ?
ಅಪ್ಪಯ್ಯ, ನಮ್ಮ ಹೊಲ್ದಾಗ ನೇ ನೀಲಿ ಹಣ್ಣು ಬಿಟ್ಟವ ಅಂತ ಗೊತ್ತಾಯ್ತು, ಅಮ್ಮ ಹೇಳಿದ್ಲು. ಅದಕ್ಕ ಅಮ್ಮನ ಜೊತೆ ಓಡ್ ಬಂದ್ಬಿಟ್ಟೆ ಅಪ್ಪಯ್ಯ ನಾನು.
ಅಲ್ಲ ಕಣೆ ಸುಕನ್ಯಾ, ಹೊಲ್ದಾಗ ಹುಡ್ಗಿನ್ ಕರ್ಕ ಬರೋದೇನಿತ್ತು? ಬೇಕಾದ್ರೆ ನೇರ್ಲಿಂಗ್ ಕಿತ್ಕೊಂಡು ಹೋಗಿ ಕೊಡ್ಬೋದಿತ್ತಲ್ಲ ನೀಲಿ ಹಣ್ಣು, ಎದಕ್ ಕರ್ಕೊಂಬಂದೆ?
ಏ ಸುಮ್ನಿರಪ್ಪ, ಹೊಲ್ದಾಗ ಹೆಣ್ಮಕ್ಳು ಬಗ್ಸಿ ಎದ್ದು ಕೆಲಸ ಮಾಡ್ಬೇಕು. ಈಗಿನ ಕಾಲದ ಹೆಣ್ಮಕ್ಳು ಬಗ್ಗಲ್ವಂತೆ ಮೈನ. ಮೈ ಬಗ್ಗಿ ಎದ್ದಿ ಮಾಡಿದ್ರಿಗೆ ಮಾ ಮುಂದಕ್ಕ ಒಳ್ಳೆ ಮಕ್ಳಾಯ್ತವ, ಮರಿ ಆಯ್ತವ, ಮುಂದಕ್ಕ ಬೇಯಿಸಿರ್ತಾವ ಹೆಣ್ಮಕ್ಳು, ನಡ ಗಿಡ ಎಲ್ಲ ಕರೆಕ್ಟ್ ಇರ್ತಾವ. ಇಲ್ಲ ಅಂದ್ರೆ ಎಂಥದೂ ಆಗಕ್ಕಿಲ್ಲ. ಈಗಿನ ಕಾಲದ ಹುಡುಗಿರ್ ನೋಡಿಯಲ್ಲ ಸುಮ್ಕುಂದ್ರು. ಹ್ಞೂ ಕಣ್ಣಪ್ಪಯ್ಯ, ಅಮ್ಮ ಕೆಲಸ ಮಾಡ್ತಾಳಲ್ಲ ಹಂಗ ನಾನು ಮಾಡ್ತೀನಿ, ಅದಕ್ಕ ನಾನು ಅಮ್ಮನ ಜೊತೆ ಬಂದೀನಿ.
ಅಲ್ಲಲ್ಲಲ್ಲೇ ನನ್ನ ಮಗಳು ಎಲ್ಲ ಕೆಲಸ ಮಾಡ್ತೀನಿ ಅನ್ನತ್ತಲ್ಲಪ್ಪೋ. ಅಯ್ಯೋ ನನ್ ಬಂಗಾರಿ ಬವ್ವ, ಕುತ್ಕಮ್ಮ, ಜೋಳದ ರೊಟ್ಟಿ ಇಡ್ತಾಳ ನಿಮ್ಮಮ್ಮ. ಆ, ತಟ್ಟೆ ತಂದೀಯ ತಾನೇ ಇವತ್ತುವ?
ಅಯ್ಯೋ, ಇವತ್ತು ಮರ್ತು ಬಂದಿನಪ್ಪ, ಇರು ಅಡ್ಕೆ ಪಟ್ಟೆ ಕಿತ್ಕೊಂಬರ್ತೀನಿ. ವರ್ಷಿಣಿ ನಡಿಯಮ್ಮ, ಅಡ್ಕೆ ಪಟ್ಟೆ ಕಿತ್ಕೊಂಬಂದು ಅಪ್ಪಂಗ ಊಟ ಇಟ್ಕೊಡಮ್ಮ. ಅಮ್ಮ ಹಂಗಂದ್ರೆ ಏನಮ್ಮ, ತಟ್ಟೆ ಇಲ್ಲ ಅಂದ್ರೆ ಅದ್ರಾಗೆ ತಿನ್ಬೋದ ಊಟನ? ಬಾ ಮಗಳೇ ಕಿತ್ಕೊಂಬರಮ್ಮ, ತೋರಿಸ್ತೀನಿ ನಿಂಗುವ ಹಂಗಂದ್ರೆ ಏನು ಅಂತೇಳಿ. ಹ್ಞೂ ಸರಿ ಕಣಮ್ಮಯ್ಯ, ಬಾ ಓಮ್ಮ.
ಹಬ್ಬ, ನನ್ನ ಮಗಳು ವರ್ಷಿಣಿ ಎಷ್ಟೊಳ್ಳೆ ಬುದ್ಧಿ ಕಲ್ತಾಳ. ಅವ್ರಿವ್ರ ಹೆಣ್ಮಕ್ಳ ಥರ ಏನು ಕೆಟ್ಟಿಲ್ಲ ಬಿಡು, ನನ್ನ ಮಗಳು ಒಳ್ಳೆ ಬುದ್ಧಿ ಕಲ್ತಾಳ. ನಾನು ಕೆಲಸ ಮಾಡ್ತೀನಪ್ಪ, ಕೂಲಿ ಕೆಲಸ ಅಂತಾಳ, ನಂಗೆ ಅದೇ ಧೈರ್ಯ. ಸುಕನ್ಯಾ ಸುಕನ್ಯಾ, ಜೋಳದ ರೊಟ್ಟಿ ಬಾಳ್ ಬೇಸ್ ಬಡ್ದೀಯ ಕಣೇ, ಚಂದ ಐತಿ.
ಹ್ಞೂ ಕಣಪ್ಪ, ನಿಂಗೆ ಜೋಳದ ರೊಟ್ಟಿ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಜೋಳದ ರೊಟ್ಟಿನವ ಹೆಸ್ರು ಕಾಳು ಪಲ್ಯನೂ ತಕೊಂಬಂದೀನಿ, ಚಂದ ಐತಾ?
ಬಾಯಿ ಚಪ್ಪರ್ಸ್ಕತ್ತಿರ್ಬೇಕು ಹಂಗೈತಿ ಕಣ ಸುಕನ್ಯಾ, ಬಾಳ್ ಚಂದ ಮಾಡಿಯ ತಕ.
ಹ್ಞೂ ಕಣಪ್ಪ, ನಿನ್ಗಂತುವ ಜೋಳದ ರೊಟ್ಟಿ, ಹೆಸ್ರು ಕಾಳು ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಅಂದ್ರ ಭಾಳ ಇಷ್ಟ ಅಲ್ಲ, ಕೊಬ್ಬರಿ ಪುಡಿ ಅಂದ್ರ ಎಲ್ಲ ನಾಲ್ಕಂತ ತಕೊಂಬಂದೀನಿ, ಚಂದ ಐತಲ್ಲ?
ಏನ್ ಏನ್ ಮಾಡ್ಕೊಂಬಂದೀಯ ಅಂದ್ರೆ ಅದ್ರಾಗ ಎರಡು ಮಾತಿಲ್ಲ ಬಿಡು ಸುಕನ್ಯಾ, ಅಷ್ಟು ಚಂದ ಐತಿ.
ಅಪ್ಪಯ್ಯ, ಈ ಎಲೆ ಹಾಕಿ ತಿಂದ್ರ ಏನು ಆಗಕ್ಕಿಲ್ಲೇನ? ಇದ್ರಾಗ ತಿಂತೀರಿ ನೀವೆಲ್ಲ? ಅದನ್ನ ತೊಳೆದ್ಬಿಟ್ಟು ಮೇಲೆ ನೀರು ಹಾಕ್ಬಿಟ್ಟು ತೊಳ್ಕೊಂಡ್ ತಿನ್ಬಿಟ್ರೆ ಅಡಕೆ ಪಟ್ಟಿಲಿ ಇದ್ರಕ್ಕೇನು ಆಗಲ್ಲಪ್ಪಯ್ಯ?
ಇಲ್ಲ ಕಣಮ್ಮೋ ವರ್ಷಿಣಿ, ಇದ್ರಾಗ ತಿಂದ್ರ ಮಂತ್ಲುವ ಆರೋಗ್ಯವಾಗಿರ್ತಾರ. ಆಗಿನ ಕಾಲದಾಗೆಲ್ಲ ಅಡಕೆ ಪಟ್ಟಿಯಾಗ ಅಂತ ತಿಂತಿದ್ದು, ಈಗಿನ ಕಾಲದವ್ರು ತಟ್ಟೆ ಪಟ್ಟೆ ಅಂತ ಮಾಡ್ಕೊಂಡಾರ. ಅಡಕೆ ಪಟ್ಟಿ ಎಲೆ, ವಿಳ್ಳೆ ಇದು ಬಾಳೆ ಎಲೆ, ಇದ್ರಾಗ ಊಟ ಮಾಡಿದ್ರ ಮನುಷ್ಯರು ಆರೋಗ್ಯವಾಗಿರ್ತಾರಂತಮ್ಮೋ.
ಓ ಹೌದಾ ಅಪ್ಪಯ್ಯ, ಹಂಗಾರೆ ನಾನು ಊಟ ಮಾಡ್ತೀನಪ್ಪಯ್ಯ ನಿನ್ನ ಜೊತೆ ಕುತ್ಕೊಂಡು. ಏ ವರ್ಷಿ, ಹಂಗೆಲ್ಲ ಆಟ ಮಾಡಬಾರ್ದು ನೋಡು, ಅಪ್ಪ ಊಟ ಮಾಡ್ಲಿ ಸುಮ್ಕುಂದ್ರು, ಹಂಗೆಲ್ಲ ಆಟ ಮಾಡಬಾರ್ದು ನೀನು. ನೋಡಪ್ಪಯ್ಯ, ಅಮ್ಮನ ಹೆಂಗ್ ಬೈಯಕತ್ತೈತಿ, ನಾನು ಊಟ ಮಾಡೋದು ತಪ್ಪಾ? ಅಪ್ಪನ ತಟ್ಟೆಲಿ ಯಾವತ್ತಿದ್ರು ಹೆಣ್ಮಕ್ಳಿಗೆ ಅಂತ ಅಕ್ಕಿರೋದು, ನಂಗೂ ತಿನ್ಸಲ್ಲಪ್ಪ ನೀನು.
ಅಯ್ಯೋ ಮಗಳೇ, ನಿನ್ಬಿಟ್ಟು ಇನ್ಯಾರ್ಗ ಮಗಳ ತಿನ್ನಿಸ್ಲಿ, ಬಾ ತಿನ್ಸ್ಕೊಡ್ತೀನಿ ರೊಟ್ಟಿನ. ಮುಂದೆ ಮಾ ಮಗಳೇ, ಆ ನಾನು.
ಅಪ್ಪ ಭಾಳ ಚಂದ ಐತಪ್ಪ ರೊಟ್ಟಿ. ಈ ಅಡ್ಕೆ ಪಟ್ಟೆ ಯಾಕೆ ತಿಂದ್ರ ಭಾಳ ರುಚಿ ಐತಿ. ಅಪ್ಪಂಗ ಮಗ್ಳಂದ್ರ ಭಾಳ ಇಷ್ಟ, ಮಗ್ಳಿಗೆ ಅಪ್ಪ ಅಂದ್ರ ಭಾಳ ಇಷ್ಟ. ನೋಡ್ರಿ ಹೆಂಗ್ ತಿನ್ಸಕತ್ತೀರ. ಓಹೋ ನೋಡಪ್ಪಯ್ಯ, ಅಮ್ಮ ಹೆಂಗ್ ಉರ್ಕಕತ್ತಾಳ ಅಮ್ಮಂಗ್ ತಿನ್ಸಿಲ್ಲ ಅಂತೇಳಿ. ವರ್ಷಿಣಿ ಸುಮ್ ಕುಂದ್ರು. ಓ ಏನ್ ಮಾತಾಡ್ತಿ, ದೊಡ್ಡ ದೊಡ್ಡ ಮಾತಾಡ್ತಿ. ಅಪ್ಪಯ್ಯ ಅಮ್ಮಂಗ ಒಂದ್ ತಿಂತು ತಿನ್ಸಪ್ಪಯ್ಯ, ಅಮ್ಮ ಅದಕ್ಕ ಹಿಂಗಾಡಕತ್ತಾಳ.
ಏ ನೀನ್ ಮಗಳು ಮೊದ್ಲು ನನ್ಗ, ಆಮ್ಯಾಗ ನಿಮ್ಮಮ್ಮ.
ಅಪ್ಪಯ್ಯ ಅಪ್ಪಯ್ಯ ಅಲ್ಲಿ ನೋಡಪ್ಪಯ್ಯ, ಯಾರು ಅಲ್ಲಿ ನಮ್ದು ನೀ- ನೀ- ನೀಲಿ ಅಣ್ಣನ ಗಿಡದ ಹತ್ರ ಯಾರೋ ಅಷ್ಟೊಂದ್ ಜನ ನಿಂತಾರ, ಯಾರದು?
ಎಲ್ಲ ಬೊಡ್ಡ ಐಕ್ಲ, ನಮ್ ನೀಲಿ ಹಣ್ ಗಿಡದ ಹತ್ರನೇ ಬಂದು ನೀಲಿ ಹಣ್ ಕಿತ್ಕೋಕ್ ಬಂದೀರ. ಎಷ್ಟು ಸರಿ ಬಡ್ದ್ ಕಳ್ಸೋದು? ನನ್ ಮಗ್ಳುಗ ನಮ್ಮ ಮನೆಯಾಗ ನಾವು ಮಾರಕ್ಕಿರ್ಲಿ ಅಂತ ಈಗ ಬೆಳ್ಕೊಂಡಿದ್ರ ನೀವು ಮಂದಿ ಎಲ್ಲ ಬರ್ತೀರಿ ಪುಟ್ಟಿ ತಕೊಂಡು ತಿನ್ನಕ ಮಾಡಕ್ಕೆಲ್ಲ ಬಂದೇ ಇರಿ ಐತೆ ನಿಮ್ಗ.
ಏನಪ್ಪಯ್ಯ ಅವರು ಕಳ್ರ ಕದಿಯಕ್ ಬಂದಾರ? ನಡಿಯಪ್ಪಯ್ಯ, ನಮ್ಗಿಲ್ದೆ ಹೋಗೋದ ಮೇಲೆ.
ಏ ಇಲ್ಲಮ್ಮ ವರ್ಷಿಣಿ, ನಿನಗ್ ಕೊಡ್ದಂಗಿರ್ತೀನಿ, ನಾವು ಬೆಳೆದ್ಬಿಟ್ಟು ಮಂದಿಗ್ ಕೊಡಕ ಇರೋದು. ಬಾ ಹೋಗೋಣ.
ಅಲ್ಲ ಅವ್ನ್ ನೋಡ್ತಿದ್ರ ಬಾಗಿನ ಮಗನುವ, ಮತ್ತ ಅವನ್ ಯಾರ ಮಗ? ಅವನು ಪುರ್ಸೊತ್ಮ ತಾನೇ? ಪುರ್ಸಿ ಪುರ್ಸಿ.
ಹ್ಞೂ ಅವ್ರಂಗೆ ಕಾಣಕತ್ತಾರ, ಯಾರನ್ನ ದೊಡ್ಡವ್ರು ಕರ್ಕೊಂಬಂದವ್ರ ಗಿಡದಾಗ ನೀಲಿ ಹಣ್ಣು ಕಿತ್ಕೊಂಡ್ ಹೋಗಕ್ಕ. ಬಾ ಐತಿ ಮೆಟ್ ತಕೊಂಡ್ ಅರಿ ಮಟ್ ಕುಡಿತೀನಿ ಬಾ ಅವನ್ಗ.
ನಡಿಯಪ್ಪ ಮೊದ್ಲು, ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ. ಓ ಏನ್ ಅನ್ಕೊಂಬಿಟ್ಟವ್ರ, ನಡಿ.
ಏ ಏ ಹೆಂಗ್ ಕೀಳೋದು ಹೆಂಗ್ ಕೀಳೋದು, ಯಾವ್ದು ಕೀಳ್ಬೇಕು ಯಾವ್ದು ಕೀಳ್ಬೇಕು ಹೇಳ್ರಿ, ಬೇಗ ಬೇಗ ಕಿತ್ ಕೊಟ್ಟು ಬಿಡ್ತೀನಿ.
ಏ ಅಲ್ಲಿ ಬೀರ ಒಂದ್ ಕಾಲ್ ಹಾಕೊಂಡು ಮೇ ಕತ್ತು ಕಿತ್ಕ, ಅಲ್ಲಿ ನೀಲಿ ಹಂಗವ ಒಂದ್ ಕಿತ್ಕ. ಲೋ ತಿಪ್ಪೇಸ ನೋಡ್ಲಾ ಎಷ್ಟ್ ಚಂದವ, ಕಣ್ಣಾಗ ಬಾಯಾಗ ಜೊಲ್ ಸುರಿತೈತಿ ಕಲ್ಲ ನೀರು ಬಾಳ್ ಬರಕತ್ತೈತಿ ಬಾಯಾಗ. ಬೇಗ ಬೇಗ ಹತ್ತಿಸು, ಹೋಗ್ ಪುಟ್ಟಿ ತಂದಿಡೋಗು, ಬೇಗ ಬೇಗ ಕಿತ್ಕಮ್ಮ. ಓ ಕನ್ಲ ಪುರ್ಸಿ ಎಷ್ಟವ ನೋಡ್ಲಾ ನೇರ್ಲೇನು ನೀಲಿ ಹಣ್ಣು, ನಾಲ್ಗೆಯಾಗ ನೀರ್ ಸುರ್ಸುತ್ತಕಲ್ಲ ಅಷ್ಟು ಮಟ್ಟದವ. ಬಾ ಪುಟ್ಟಿ ಇಡುವ.
ಏ ಏ ಈ ಪುಟ್ಟಿ ತುಂಬ ತುಂಬಿಸ್ಬೇಕಾ, ಈ ಪುಟ್ಟಿ ತುಂಬ ತುಂಬಿಸ್ಬೇಕಾ?
ಹ್ಞೂ ಕಣಲ್ ಬೀರ, ಈ ಪುಟ್ಟಿ ತುಂಬಾ ತುಂಬಿಸ್ಬಿಡು, ತುಂಬ್ಕೊಂಡು ಮನೆಗ್ ತಕೊಂಡೋಗಿ ಉಪ್ಪು ಖಾರ ಹಾಕೊಂಡು ಚಂದಾಗ್ ತಿಂದ್ಬಿಡುಮ. ಅಲ್ಲ ಕಣ್ಲ ತಿಪ್ಪೆ, ನಿಂಗೆಲ್ ಸಿಕ್ಲ ಇದು? ಏ ಪುರ್ಸಿ, ಅಯ್ಯ ದೊಡ್ಡಣ್ಣಯ್ಯ ಅಲ್ಲಿಂದ ಇಟ್ಟಿದ ಎತ್ಕೊಂಬಂದಿಟ್ಟಿನಿ. ಪಟ ಪಟ ಅಂತ ಬರಕ್ಕೂ ಮೊದ್ಲುವ ಕೇಳು ಅಂತ ಹೇಳು, ಬೇಗ ಬೇಗ ತಿನ್ನುಮ, ಬಾಯಿಲ್ ಹಚ್ಚಿ ಕೊಡಕತ್ತೈತಿ.
ಐ ಪುಟ್ಟು ದೊಡ್ಡದೈತಿ, ತಿನ್ಕಂದ್ರ ಜಾಸ್ತಿ ತಿನ್ನಮ್ಮ, ನಂಗೂ ಜಾಸ್ತಿ ಕೊಡ್ಬೇಕು ನೀವೆಲ್ಲ. ನೀವು ಜಾಸ್ತಿ ಕೊಟ್ರೆ ನಾನು ಮರ ಏರ್ತೀನಿ ಗಿಡನ, ಅಲ್ಲಿ ಕಾಲಾಕಂಡು ನಿಂತ್ಕೊಂಡು ಕಿತ್ಕೊಡ್ತೀನಿ, ಇಲ್ಲ ಅಂದ್ರೆ ಕೀಳಕ್ಕಿಲ್ಲ ನಾನು.
ಏ ನಿನ್ಗೆ ಅರ್ಧ, ನಮ್ಗೆ ಅರ್ಧದಾಗ, ಇಬ್ರಿಗೂ ಒಂದೊಂದ್ ಚೂರು. ಹತ್ತತ್ತು ಬೇಗ.
ಏ ನಂಗೆ ಅರ್ಧ ಕೊಡ್ತೀರಾ ಅರ್ಧ ಕೊಡ್ತೀರಾ? ಹ್ಞೂ ಆತು ಆತು, ಹಂಗಾರ ಹತ್ತೀನಿ ಹತ್ತೀನಿ. I I ಹಣ್ಣು ನೋಡ್ರಿ ಹಣ್ಣು, ಪುಟ್ಟಿ ತುಂಬ ತುಂಬ್ಸಿನಿ ತುಂಬ್ಸಿನಿ, ನಂಗೂ ಜಾಸ್ತಿ ನಂಗ ಜಾಸ್ತಿ.
ಆಹಾ ಲೋ ನೋಡ್ಲಾ ಎಷ್ಟಣ್ಣವ, ಬಾಯಾಗ ನೀರು ಸುರಿಯಕತ್ತೈತಿ ಕಲ, ತಿನ್ಕೊಂಬಿಡುಮ.
ಏಯ್ ಓಯ್ ನಮ್ಮನ್ ಬಿಟ್ಟು ತಿನ್ನೋಕಿಲ್ಲ. ಓ ನಾನ್ ಕೆಳಕ್ ಇಳಿತೀನಿ, ಆಮ್ಯಾಗ ತಿನ್ನುಮ್ಮ ಆಯ್ತಾ? ಅಲ್ಲಿವರೆಗೂ ನಿಂತ್ಕೊಳ್ರಿ, ನಾನು ಇಳಿಯೋವರೆಗೂ. ಓ
ಆಯ್ತು, ಇನ್ನ ನಾ ಕೇಳು, ಹೇಳಿ ಅಂತೆ, ಫಸ್ಟ್ ಕೀಳು.
ಏ ಏ ಏ ನೀವು ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಬರ್ತು ಮಾಡ್ಕೊಂಬರ್ತು ನಾ ಕಿತ್ಕೊಡ್ತೀನಿ ನಾ ಕಿತ್ಕೊಡ್ತೀನಿ, ತಿನ್ನೋರಂತೆ ತಿನ್ನೋರಂತೆ. ಆಮೇಲೆ ಆಟ ಆಡೋಕೆ ಸೇರ್ಸ್ಕದೆ ಹೋದಿರಿ ನನ್ನ. ಕಿತ್ಕೊಡ್ತೀನಿ ಕಿತ್ಕೊಡ್ತೀನಿ ಇರು.
ನೋಡ್ಲ ತಿಪ್ಪೆ, ಎಷ್ಟ್ ಚಂದ ಬೀಳ್ಸವನೆ ಕೆಳಗಡೆ ಎಲ್ಲ. ಬಾಯಾಗ ನೀರು ತೊಟ ತೊಟ ಅಂತ ಬರಕತ್ತೈತಿ, ಅಷ್ಟು ಚಂದವ. ಹೂ ಕಡ್ಲ ಪುರ್ಸಿ, ಎಲ್ಲನವೇ ಎತ್ಕೊಂಡು ಹೋಗ್ಬಿಡು ಇರು ಪುಟ್ಟಿಯ ಅವಣ್ಣ ಬರೋದ್ರೊಳಗ.
ನಮ್ಮ ಫ್ರೆಂಡ್ಸು ನೇಲಂಗ್ ಕಿತ್ಕೊಡೋದಕ್ಕ ನಂಗೆ ಭಾಳ ಖುಷಿ ಕೊಡಕತ್ತಾರ. ಈ ನೇರಳೆಣ್ಣೆಲ್ಲ ಕೊಡ್ತೀನಿ, ನೀಲಿ ಹಣ್ಣೆಲ್ಲ ಅವ್ರಿಗೆ.
ಅಯ್ಯೋ ಬೊಡ್ಡೆ ಇಕ್ಲ, ತೋಟ ಬೆಳ್ದಿರೋರ್ಗ್ ಬಿಟ್ಟು ನೀಲಿ ಹಣ್ಣು ಕಿತ್ಕೋಕ್ ಬಂದಿರ? ನಡ ನಡ ಬಿಚ್ಚಾಕ್ತೀನಿ ರೀ. ಓ ಕ್ಯೂಡ್ ಮುತ್ಕಿ ಮೊಮ್ಮಗ, ನಿಂದೆ ಬಾಳ ಆಗ್ಬಿಟ್ಟೈತಿ. ಭದ್ರನ್ ಮಗ ನಿನ್ಗೈತಿ ಇರ್ಲೇ.
ಲೇ ತಿರ್ಪೆ, ತೊಟ್ಟ ತೊಟನಯ್ಯ ಬಂದ ಓಡ್ಲ, ಉಳ್ಗಾಲಿಲ್ಲ ಓಡ.
ಅಯ್ಯ, ಇವರು ಓಡಕತ್ತಾರ, ನನ್ನನ್ನು ಬಿಟ್ಟು ಓಡ್ತಾರ. ನಾನೇನು ಮಾಡಿಲ್ಲ, ಇವ್ರ ಕಕ್ಕ ಬಂದಿದ್ದು ನನ್ನ, ನಾನೇನು ಮಾಡಿಲ್ಲ. ಏ ನಿಂತ್ಕಲ್ರೋ ನಿಂತ್ಕಲ್ರೋ, ನನ್ ಬಿಟ್ಬಿಟ್ಟು ಹೋಯ್ತೀರ, ನಿಂತ್ಕಲ್ರೋ ನಿಂತ್ಕಲ್ರೋ. ಅಯ್ಯ ನೇರಳೆ ಕಿತ್ಕೊಡು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಿದ್ದೀರಾ. ನೀಲಿ ಹಣ್ಣು ನೀಲಿ ಹಣ್ಣು ಅಂತೇಳಿ ನನ್ನೇ ಬಿಟ್ಟು ಹೋಗ್ತಿದ್ದೀರಾ. ನಿಂತ್ಕಲ್ರೋ ನಿಂತ್ಕಲ್ರೋ.
ಲೋ ತಿರ್ಪೆ, ಓಡ್ಲ ಫಸ್ಟು, ಉಳ್ಗಾಲಿಲ್ಲ ನಮ್ಗ. ನಮ್ಮ ಮನೆ ಹತ್ರ ಬಂದು ಮೆಟ್ಟರಿ ಮೆಟ್ ಕುಡಿತಾನೆ ವಯ್ಯ ದೊಡ್ಡಣ್ಣಯ್ಯ, ಓಡ ಓಡ. ಲೋ ಹೂ ಕಣ್ಲ ಪುರ್ಸಿ, ನನ್ಗೂ ಅದೇ ಜೀವ ಡಗಡ ಗಡಗ ಅನ್ನಕತ್ತೈತಿ. ಇವ ಏನಾರ ಮನೆ ಹತ್ರ ಬಂದು ನಮ್ಮ ಅಪ್ಪನ ಮೆಟ್ಟರಿ ಮೆಟ್ಟು ಕುಡಿತಾರ. ಬಾ ಬಾ ಬಾ, ಇನ್ನೇನ್ ಮಾಡೋದು, ಓಡೋಣ.
ಎಲ್ಲ ಬೊಡ್ಡೆ ಇದ್ನೆ ನನ್ನ ಮ ಗಿಡದಾಗ ಬಂದು ನೇರ್ಲೆಣ್ಣ ಒಂದೊಂದ್ ಪುಟ್ಟಿ ತುಂಬ ಕಿತ್ಕೊ ಹೋಗೋಷ್ಟ್ ಸೊಕ್ಕೇನ? ನೋಡಕ ಉದ್ದಕ್ಕಿದ್ದಿ, ದನ್ ಬೆಳ್ದಂಗಿದ್ದಿ, ನಿನ್ಗ ನಾಟಕ ಮಾಡ್ತಿ? ಇಳಿಯಲೇ, ಏ ಇಳಿ ಕೆಳಕ.
ಏ ಮಯಪ್ಪ, ಅತ್ತಾಗ ಹೋಗಿ ನಿಂತ್ಕ, ಓಡ್ಗಿಡ್ಬಿಟ್ಟನು ನಾನು ಹಿಡ್ಕಂತೀನಿ. ಇತ್ತಾಗ ಬಂದ್ರ ಆ ಕಡೆ ಬಂದ್ರ ನೀನು ಹಿಡ್ಕವ, ನಿಂದ್ರ ಅತ್ತಾಗ.
ಏಯ್ ಇಳಿಲೆ ಕೆಳಕ, ಇಳಿಲೆ.
ಅಣ್ಣ ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ, ಅಣ್ಣ ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ.
ನೋಡಕ ಗಡ್ಗಂಬಿದ್ದಂಗಿದ್ದಿ, ಏನು ತಪ್ಪು ಮಾಡಿಲ್ಲ ಅಂತ ಇಳಿಲೆ. ಇಳಿ ಕೆಳಕ ಅಂತ ಹೇಳಿದ್ದಿಲ್ಲ, ಮೆಟ್ಟರಿ ಮಟ್ಟ ಕೊಡ್ತಾ ಬಿಡ್ತೀನಿ, ಇಳಿ ಕೆಳಕ.
ನಾನು ಇಳಿಯಕ್ಕಿಲ್ಲ, ನೀವು ನನ್ನ ಇಳಿದ್ರೆ ಹೊಡೆದು ಬಿಡ್ತೀನಿ. ನಾನು ಇಳಿಯಲ್ಲ ಇಳಿಯಲ್ಲ, ಇಲ್ಲೇ ಕುಂತಿರ್ತೀನಿ ಇಲ್ಲೇ ಕುಂತಿರ್ತೀನಿ.
ಇಳಿತೀಯಾ ಬಡಿಬೇಕಾ? ಇಳಿ ಕೆಳಕ ಅಂತ ಹೇಳಿದ್ದು. ಓ ಅಲ್ಲೇ ಕುಂತಿರ್ತಾನಂತೆ, ಇಳಿಯ ಕೆಳಕ, ಇಳಿ ಅಂತ ಹೇಳಿದ್ದು.
ಅಕ್ಕ ಅಕ್ಕ, ನೀನು ಹೊಡಿಯಕ್ಕಿಲ್ಲ ಅಂದ್ರೆ ಇಳಿತೀನಿ, ಹೊಡಿಯಕ್ಕಿಲ್ಲ ಅಂದ್ರೆ ಇಳಿತೀನಿ.
ಎಲ್ಲೋ ಬುಡ್ಡ ಇದ್ನೆ, ನನ್ಗೆ ಎಷ್ಟು ಕೋಪ ಹತ್ತಿಸ್ತಿದ್ದಿ ನೀನು, ಐತಿರು ನಿನ್ಗೆ.
ಅಯ್ಯೋ ಅಯ್ಯೋ ಬಿಡಯ್ಯ ಕಾಲು, ನನ್ನ ಕಾಲು ಬಿಡಯ್ಯೋ ಬಿಡಯ್ಯೋ.
ಅಷ್ಟೊತ್ತಿಂದ ಎಷ್ಟ್ ಸಾರಿ ಕೂಗಕತ್ತಿರೋದು, ಇಳಿಯಲ್ವಾ? ಐತಿ ಬಾ ನಿನ್ಗೋಸಿ.
ಅಯ್ಯೋ ಅಯ್ಯೋ ಬಿದ್ದುಬಿಟ್ಟೆ, ಬಿಡಯ್ಯೋ ಬಿಡಯ್ಯೋ ಬಿಡಯ್ಯ, ಇಳಿತೀನಿ ಬಿಡಯ್ಯೋ. ನನ್ನ ಕಾಲು ನನ್ನ ಕಾಲು ನನ್ನ ಕಾಲು ಹೋತು, ನಾ ಬಿದ್ದೆ, ನಂಗೆ ನಡ ನೋತು.
ಬಡ್ಡಿ ಮಗನ, ಅಷ್ಟೊತ್ತಿಂದ ಇಳಿ ಕೆಳಕ ಇಳಿ ಕೆಳಕ ಅಂದ್ರೆ ನಾಟಕ ಮಾಡ್ತಿ. ನಮ್ ಗಿಡದಾಗ ಬಂದು ನೀಲಿ ಹಣ್ಣು ಕೀಳುವಷ್ಟು ತಾಕತ್ತೈತ ನಿಂಗ? ಐತೇನ್ಲ? ಅದು ಒಂದ್ ಪುಟ್ಟಿ ತುಂಬ ಕಿತ್ಕೊಂಡು. ಹಾ ಅವ್ರಿಗೈತಿ ಅವ್ರ್ಗ. ಕ್ಯೂಡ್ ಮುತ್ಕಿ ಮೊಮ್ಮಗಂಗುವ, ಮತ್ತ ಅವನ್ಯಾರು ಭದ್ರನ್ ಮಗ ಐತಿ ಐತಿ, ಅವ್ರಿಗೂ ಐತಿ. ನಿನಗ್ ಫಸ್ಟ್ ಮಾಡ್ತೀನಿ, ಆಮ್ಯಾಗ ಅವ್ರಿಗೈತಿ.
ಆ ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ, ಬಿಟ್ಬಿಡು ಬಿಟ್ಬಿಡು.
ಹ್ಞೂ ಕಣಪ್ಪ, ಹೋಗಿ ನಮ್ದು ತೆಂಗಿನ ಮರ ಐತಲ್ಲ, ತೆಂಗಿನ ಮರಕ್ಕೆ ಕಟ್ಟಾಕು. ಅವಾಗ್ಲಾರು ಬುದ್ಧಿ ಕಲಿತಾರ, ಇನ್ನೊಬ್ರು ಯಾರೋ ಬರ್ದೇ ಹೋಯ್ತಾರ. ನಡಿ ಎಳ್ಕೊಂಡು.
ಅಮ್ಮ ಅಮ್ಮ, ನಮ್ಮಮ್ಮ, ನಮ್ಮ ಅಮ್ಮಂಗೆ ಹೋಗ್ತೀನಿ, ನಮ್ಮ ಅಮ್ಮಂಗೆ ಹೋಗ್ತೀನಿ, ನಮ್ಮ ಅಮ್ಮಂಗೆ ಹೇಳ್ತೀನಿ ನಿಮ್ಗೆಲ್ಲ. ಹೊಡಿತಾಳ ಬಂದು, ಬುಡಕ್ಕಿಲ್ಲ ನಮ್ಮಮ್ಮ.
ಬುಡ್ಡೈದ್ನೆ ಬಾ, ಆಮ್ಯಾಗ ನಿಮ್ಮ ಅವ್ವಂಗಾರು ಹೇಳುವ, ನಿಮ್ಮ ಅಪ್ಪಂಗಾರು ಕರ್ಕೊಂಬರುವೆ ಬಾ. ಫಸ್ಟು ಕಟ್ಟಾಕೋದ್ರ ಬುದ್ಧಿ ಕಲಿತಿ ಬಾ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.